ಎಲ್ಲರಿಗೂ ನಮಸ್ಕಾರ ರೀ. ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಟೈಟಲ್ ತಮ್ಮನೇಲಿ ನೋಡ್ಕೊಂಡು ಹಿಡ್ದಿರ್ತೀರಿ ಯಾವ ಎಕ್ಸ್ಪ್ರೆಸ್ ಅಂತ ಹೇಳ್ರಿ. ಯಾವ್ದು ಹೇಳ್ರಿ? ನಮ್ಮ overnight king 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 Belagavi super fast. ಇದು ನೈಟ್ ರೂಲರ್ ರೀ ಪೂರ್ತ ಬೆಂಗಳೂರಿಂದ ಹುಬ್ಬಳ್ಳಿ ಸೆಕ್ಷನ್. ಇಷ್ಟು ಮಜಾ ಬರುತ್ತೆ ಹೇಳ್ರಿ ಈ ಟ್ರೈನ್ ಒಳಗೆ ಟ್ರಾವೆಲ್ ಮಾಡತ್ರ. ನಾನೀಗ ಮೆಟ್ರೋ ಸೈಡಿಂದ ಎಂಟ್ರ್ ಆದ್ನಿ ರೀ. ಪ್ಲಾಟ್ಫಾರ್ಮ್ ನಂಬರ್ ಟೆನ್ ಸೈಡ್ ಬರುತ್ತಿದೆ.
ಚಾಮರಾಜನಗರ್ ತಿರುಪತಿ ಎಕ್ಸ್ಪ್ರೆಸ್ ಚಾಮರಾಜನಗರ ನಿಲ್ದಾಣದಿಂದ ತಿರುಪತಿ ನಿಲ್ದಾಣದ ತನಕ ಹೋಗುವ ಗಾಡಿ ಶೀಘ್ರದಲ್ಲಿ ಆರನೇ
ಪ್ಲಾಟ್ಫಾರ್ಮ್ ನಂಬರ್ ಹತ್ತರೊಳಗೆ ನೋಡ್ರಿ, ಇಲ್ಲೇ ಶಂಟಿಂಗ್ ಆಗ್ಬಿಟ್ಟೈತಿ. Two zero six five three Bengaluru Belagavi super fast express ಇಲ್ಲೇ ಐತಿ ಬಾಜುನ. ನಾ ಒಂಬತ್ತನೇ ಪ್ಲಾಟ್ಫಾರ್ಮ್ ಒಳಗೆ ಕಣ್ಣೂರು ಎಕ್ಸ್ಪ್ರೆಸ್ ನೋಡಿ ಸುಮ್ಮನೆ ಹೊಂಟಿದ್ದೆ ರೀ. ನಾ ಹತ್ತನೇ ಪ್ಲಾಟ್ಫಾರ್ಮ ನೋಡಿರಲಿಲ್ಲ. ಭಾಳ ಅವಸರ ಅವಸರದಾಗ ಅದ ನಾನು ರೀ. ನಂಬರ್ ಹತ್ತರೊಳಗೆ ನೋಡ್ರಿ, ಇಲ್ಲೇ ಶಂಟಿಂಗ್ ಆಗ್ಬಿಟ್ಟೈತಿ. ಎಂಟು ಗಂಟೆ ಆಗತ್ತೈತಿ ಈಗ. ಭಾಳ ಜಲ್ದಿನೇ ಶಂಟಿಂಗ್ ಮಾಡಿಬಿಟ್ರೆ. ಬಟ್ ನಾನು ರೀಸೆಂಟಾಗಿ ಬಸವ ಎಕ್ಸ್ಪ್ರೆಸ್ ಒಳಗೆ ನೋಡಿದ್ದೆ, ಈ ಗಾಡಿ ಟೆನ್ ಪ್ಲಾಟ್ಫಾರ್ಮ್ ಒಳಗೆ ಇರುತ್ತೆ. ಈ ಟೆನ್ ಏನೋ ನೈನ್ ಇತ್ತು ಅವತ್ತು. ಹಾಂ, ಅವತ್ತು ನೈನ್ ನಂಬರ್ ಪ್ಲಾಟ್ಫಾರ್ಮ್ ಒಳಗಿತ್ತು. ಇವತ್ತು ಟೆನ್ನಿಂದ ಐತಿ. ನೈನ್ ಒಳಗೆ ಐತಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬೆಂಗಳೂರಿಂದ ಕಣ್ಣೂರ್ಗೆ ಹೋಗೋ ಎಕ್ಸ್ಪ್ರೆಸ್. ಅದು ಎಲ್ ಎಚ್ ಬಿ ಆದ್ಮೇಲೆ ಜರ್ನಿನ ಮಾಡಿಲ್ಲ ರೀ ನಾನು. ಕಾಮೆಂಟ್ ಮಾಡಿರಿ ಜರ್ನಿ ಬೇಕಂದ್ರೆ. ನಾನು ಸ್ಲೀಪರ್ ಒಳಗೆ ತಾತ್ಕಾಲ ಮಾಡಿದ್ದೆ. S four seventy two number ಸಿಕ್ಕಿತ್ತು ನನಗೆ. ಚಾರ್ಟ್ ಪ್ರಿಪ್ರೇಷನ್ ಆತ ಎಂಟು ಗಂಟೆ ಮೊದಲು. ಈಗ ಚೇಂಜ್ ಆಗಿಬಿಟ್ಟೈತಿ ರೀ. ಚಾರ್ಟ್ ಪ್ರಿಪ್ರೇಷನ್ ಎಂಟು ತಾಸು ಮೊದಲಾಗತೈತಿ. ನನ್ನ ಟಿಕೆಟ್ ಅಪ್ಗ್ರೇಡ್ ಆಗಿಬಿಟ್ಟೈತಿ ಸ್ಲೀಪರಿಂದ ತ್ರೀ ಎ ಸಿಗೆ ಅಂತಂತೇಳಿ. ಸೈಡ್ ಸೈಡ್ ಅಪ್ಪರ್ ಸಿಕ್ಕಿತ್ತು ನನಗೆ ಸೆವೆಂಟಿ ಟು. ಈಗ ನನಗೆ ಸಿಕ್ಕೈತಿ ಅಪ್ಪರ್ ಬರ್ತ ಅದು. ಮತ್ತು ಬಿ ಫೋರ್ ಏನೋ ತ್ರೀ ನಂಬರ್ ಅನ್ಸುತ್ತೆ. ಎಸ್ ಫೋರಿಂದ ಬಿ ಫೋರ್ ಮಸ್ತ್ ರೀ. ಲಾಟ್ರಿ ಹೊಡ್ಬಿಟ್ಟೆ ನಾ ಬೆಳಗಾವಿ ಸೂಪರ್ ಫಾಸ್ಟ್ ಒಳಗೆ ಫಸ್ಟ್ ಟೈಮ್ ನೋಡ್ರಿ ಅಪ್ಗ್ರೇಡ್ ಎಲ್ಲ ಆಗಿದೆ. ಮುಂದೆ ಐತಿ ಕೋಚ್. ಫುಲ್ ಹಿಂದಿನ ಸೈಡ್ ಬಂದಿದ್ದೆ ನಾನು. ಮೆಟ್ರೋ ಫುಲ್ ಹಿಂದೆ ಐತಿ. ಬಿ ಫೋರಿಗೆ ಫುಲ್ ನಡ್ಕೊಂತ ಹೋಗ್ಬೇಕು. ವಾಕಿಂಗು ಆದಂಗೆ ಆದತಿ. ಇದು ನೋಡ್ರಿ, ಇದು ಎಸ್ ಒನ್, ಇದ್ರ ಬಾಜುನ ಐತಿ ಬಿ ಫೋರ್. ಇದು ನನ್ನ ಕೋಚ್ ತ್ರೀ ನಂಬರ್ ಸೀಟ ಇಲ್ಲೇ ಐತಿ ಬಾಜುನ. ಎಂಟ್ರಿ ಆಗಿ ಕೊಡಕ್ಕೆ ನಿಮ್ಗೆ ವಾಶ್ರೂಮ್ ಏರಿಯಾ ಸಿಗುತ್ತೆ. ಮತ್ತು ಇನ್ನು ಒಳಗೆ ಎಂಟ್ರಿ ಆಗಿ ಕೊಡ್ಕ ಒಂದು ಸೀಟ್ ಇದೆ. ಮೂರು ನಂಬರ್ ಅಪ್ಪರ್ ಬರುತ್ತೆ. ಈಗೇನು ಬ್ಯಾಗ್ ಇಡ್ತೀನಿ. ಅರಸೀಕೆರೆ ಮಠ ಅಂತೂ ಜರ್ನಿ ಇದ್ದೇ ಇರುತ್ತೆ. ನೋಡೋಣಂತ ಪ್ಯಾಸೆಂಜರ್ಸ್ ಎಲ್ಲಿಗೆ ಬರ್ತಾರೆ. ಜರ್ನಿ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಒಂದು ನೀರಿನ ಬಾಟಲ್ ತೊಗೊಂಡೆ ರೀ. ಯಾಕಂದ್ರೆ ಓವರ್ ನೈಟ್ ಜರ್ನಿ ಐತೆ, ನಂಗೇನು ಅಷ್ಟೇನು ನಾನು ನೀರು ಕುಡಿಯಲ್ಲ. ಮತ್ತು ನಂಗೆ ಒಂದು ಸ್ವಲ್ಪ ಅಸಿಡಿಟಿ ಫೀಲ್ ಆಗಿತ್ತು, ಅದಕ್ಕೆ ಲೆಮನ್ ಸೋಡಾ ತೊಗೊಂಡೆ. ಸೀಟ್ ಒಳಗೆ ಕುಂದ್ರಾಕ ಮನಸ್ಸಾಗತ್ತಿಲ್ಲ ರೀ. ಯಾಕಂದ್ರೆ ಎ ಸಿನೂ ಅಷ್ಟು ಕಾಸು ಬರೋದಿಲ್ಲ. ಹೊರಗೆ ನಾನು ಕುಂದ್ರೋಣ, ಆಮೇಲೆ ಸೀಟಿಗೆ ಹೋದ್ರ ಅಂತೇಳಿ. ನಮ್ಮ ಕೋಚ್ ನೋಡ್ರಿ ಇಲ್ಲೇ ಟ್ವೆಂಟಿ ಟೂ ಮೇಡ್ ಐತಿ. ಹಂಗಂದ್ರೆ ತಿಳ್ಕೊಂಬಿಡ್ರಿ ಸಿಗ್ತಾವ ಎ ಸಿ ಕೋಚಸ್ ಒಳಗೆ ಅಂತಂತೇಳಿ. ಈಗ ಜಸ್ಟ್ ನಾನು ಈಗ ಜಸ್ಟ್ ನಾನು ಬಾರ್ಮರಿಂದ ಯಶವಂತಪುರಕ್ಕೆ ಬರುವಂಥ ಎ ಸಿ ಎಕ್ಸ್ಪ್ರೆಸ್ ಒಳಗೆ ಫಸ್ಟ್ ಎ ಸಿ ಜರ್ನಿ ಮಾಡೇನಿ ರೀ, ಹುಬ್ಬಳ್ಳಿಯಿಂದ ಬೆಂಗಳೂರು ಮಾಡ. ಅದೇ ನಿಮ್ಮ ನಮ್ಮ ಇನ್ನೊಂದು ಚಾನಲ್ ಆದಂಥ R C D travel stories ಒಳಗೆ ನೋಡಿರ್ತೀರ ಅಂತ ಅನ್ಕೋತಾನೆ ನಾನು. ನೋಡಿಲ್ಲ ಅಂದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಒಳಗೆ ಕೊಟ್ಟಿರ್ತೀನಿ, ಹೋಗಿ ನೋಡ್ಬರ್ರಿ.
ಸ್ಲೀಪರಿಂದ ಎ ಸಿಗೆ ಫ್ರೀ ಅಪ್ಗ್ರೇಡ್ ತೊಗೋದು ಭಾಳ ಈಸಿ ರೀ. ಇವೊಂದೇನು ಸ್ಟೆಪ್ಸ್ ಅದಾವಲ್ಲ, ಇವನ್ನ ಫಾಲೋ ಮಾಡ್ರೆ ನಿಮ್ಗೆ ಈಸಿಯಾಗಿ ಅಪ್ಗ್ರೇಡ್ ಸಿಗುತ್ತೆ. ಏನಂತೇಳಿ ನೋಡಂಬರಿ. ನಾನು ನಾರ್ಮಲಾಗಿ ಈಗ ನೋಡೀನಿ, ಎಲ್ಲ ಸ್ಲೀಪರಿಂದ ತಾತ್ಕಾಲ ಏನು ಟಿಕೆಟ್ಸ್ ಇರ್ತಾವಲ್ಲ ಅವಕ್ಕಷ್ಟೇ ಅಪ್ಗ್ರೇಡ್ ಸಿಗತೈತಿ. ಅವನ್ನ ಪ್ರೊಸೀಜರ್ಸ್ ಇದನ್ನು ಏನು ನೀವು ಈಸಿ ಫಾಲೋ ಮಾಡ್ಬೇಕಂದ್ರೆ, ಯಾವುದೋ ಒಂದು ಟಿಕೆಟ್ ಬುಕ್ ಮಾಡ್ತಿರ್ತಾರೆ ಅಂದ್ರೆ ಫಸ್ಟ್ ನೀವು ಹೋಗಿ ನಿಮ್ದು ಹೆಸರು ಫಿಲ್ ಮಾಡಿ ಒಂದು ಪ್ರಿಫರ್ಡ್ ಬರ್ತ್ ಅಂತ ಹೇಳಿ ಕೊಡೋದಿರುತ್ತಲ್ಲ, ಅಲ್ಲಿ ನೀವು ಸೈಡ್ ಲೋವರ್ ಅಂತೇಳಿ ಕೊಡ್ಬೇಕು. ಸೈಡ್ ಲೋವರ್ ಕೊಟ್ಟು ಆಮೇಲೆ ನೀವು ತೆಳಗೆ ಬಂದು ಕೊಡಕ ನಿಮಗೆ ಇನ್ನೊಂದು ಆಪ್ಷನ್ ಸಿಗುತ್ತೆ, ಪ್ರಿಫರ್ಡ್ ಕೋಚ್ ಯಾವುದು ನೀವು ಚೂಸ್ ಮಾಡ್ಕೋತೀರ ಅಂತೇಳಿ. ನೀವು ಸ್ಲೀಪರ್ ಬುಕ್ ಮಾಡತ್ತೀರಂದ್ರೆ S one, three A C C choose ಮಾಡತ್ತಂದ್ರೆ B one choose ಮಾಡ್ಕೊಂಡು ಕನ್ಸಿಡರ್ ಫಾರ್ ಆಟೋ ಅಪ್ಗ್ರೇಡೇಷನ್ ಅಂತೇಳಿ ಕ್ಲಿಕ್ ಮಾಡ್ಕೊಂಡ್ರೆ ಅಂತಂದ್ರೆ ನಿಮ್ಗೆ ಅಪ್ಗ್ರೇಡ್ ಆಗೋ ಚಾನ್ಸಸ್ ಭಾಳ ಐತೆ. ಇದು ಅಪ್ಗ್ರೇಡೇಷನ್ ಹೆಂಗೆ ವರ್ಕ್ ಆಗತ್ತಪ್ಪ ಅಂತಂತಂದ್ರೆ, ಈಗ ನೋಡ್ರಿ, ನೀವು ಸ್ಲೀಪರ್ ಒಳಗೆ ಟಿಕೆಟ್ ಬುಕ್ ಮಾಡಿರಿ, ಬಟ್ ತ್ರೀ ಎ ಸಿ ಒಳಗೆ ಟಿಕೆಟ್ಸ್ ಇನ್ನೂ ವೇಕೆಂಟ್ ಅದಾವ. ಅವಾಗ ಏನು ಮಾಡ್ತಾರೆ ಅಂದ್ರೆ ಸ್ಲೀಪರ್ ಒಳಗೆ ವೇಟಿಂಗ್ ಬಿದ್ದಿರ್ತಾವಲ್ಲ, ಆ ವೇಟಿಂಗ್ ಟಿಕೆಟ್ನ ನಿಮ್ಗೆ ಕನ್ಫರ್ಮ್ ಆಗಿದ್ದ ಸೀಟ್ಗಳನ್ನ ಕನ್ಫರ್ಮ್ ಮಾಡಿ ನೀವೇನು ಕನ್ಫರ್ಮ್ ಆದವ್ರು ಇರ್ತಾರಲ್ಲ ಅವ್ರನ್ನ ಅಪ್ಗ್ರೇಡ್ ಮಾಡ್ತಾರೆ ಎ ಸಿ ಕ್ಲಾಸಿಗೆ. ಇಲ್ಲೇನೆ ಎರಡು ಮೂರು ಟಿಕೆಟ್ ನೋಡ್ರಲ್ಲ, ಇವೆಲ್ಲ ನನ್ನ ನನ್ನ ನಾನೇ ಹೆಂಗೆ ನೋಡ್ರಿ ಇಲ್ಲ ಇದು ಟ್ರಿಕ್ ಯೂಸ್ ಮಾಡ್ಕೊಂಡು ಅಪ್ಗ್ರೇಡ್ ಮಾಡ್ಕೊಂಡು ನೀವು ಯಾವಾಗಾರ ಟ್ರಾವೆಲ್ ಪ್ಲ್ಯಾನ್ ಮಾಡತ್ತಾರೆ ಅಂದ್ರೆ ಈ ಟ್ರಿಕ್ನ ನೀವು ಯೂಸ್ ಮಾಡ್ಕೋಬೋದು.
ಟೈಮ್ ಆಗೈತ್ರಿ ಆಲ್ಮೋಸ್ಟ್ ಡಿಪಾರ್ಚರಿಗೆ, ಎರಡು ನಿಮಿಷ ಏನೋ ಉಳ್ದತ್ತ ಅಷ್ಟೇ. ನೋಡೋಣಂತ ಆನ್ ಟೈಮ್ ಆಗ್ತೇವೆ ಇಲ್ಲ ಅಂತೇಳಿ. ಈ ಸೈಡ್ ನಿಮಗೆ ಎರಡು ಏರಾ ಮತ್ತು ಪಿಟ್ ಲೈನ್ಗಳು ನೋಡಕ್ಕೆ ಸಿಗ್ತಾವ. ರಾಜಧಾನಿ ಅಂತೂ ಫಿಕ್ಸ್ ಬೆಳಿಗ್ಗೆ ಬಂದ ಹುಡುಗ ಇಲ್ಲಿ ಇದ್ದೇ ಬಿಡುತ್ತೆ ಮೇಂಟೆನೆನ್ಸಿಗೆ. ಡಾಟ್ ಆನ್ ಟೈಮ್ ಡಿಪಾರ್ಟ್ ಆದೇವು ನೋಡ್ರಿ ನಾವು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬೆಂಗಳೂರಿಂದ. ಮತ್ತು ನಿಮಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬೆಂಗಳೂರಿಂದ ಬೆಳಗಾವಿಗೆ ಓವರ್ ನೈಟ್ ಎರಡು ಟ್ರೈನ್ಗಳು ಸಿಗ್ತಾವ್ರಿ. ಒಂದು ನಮ್ಮ ಬೆಳಗಾವಿ, ಒಂದು Bengaluru Belagavi super fast, ಒಂದು ರಾಣಿ ಚೆನ್ನಮ್ಮ. ಇನ್ನೊಂದು ಟ್ರೈನು ಸಿಗುತ್ತೆ ನಿಮ್ಗೆ, ಯಾವ್ದಂದ್ರೆ ರಾಜಸ್ಥಾನಕ್ಕೆ ಹೋಗುವಂತ ಒಂದಲ್ಲ ಒಂದು ಟ್ರೈನ್ ನಿಮ್ಗೆ ಇದ್ದೇ ಇರುತ್ತೆ ಹತ್ತು ಇಪ್ಪತ್ತಕ್ಕೆ. ಅದ್ರೊಳಗೆ ಕರೆಂಟ್ ಒಳಗೆ ಆರಾಮಾಗಿ ಸೀಟ್ ಸಿಕ್ಬಿಡ್ತಾವ. ಇವ ನೋಡ್ರಿ ಓವರ್ ನೈಟ್ ಮೂರ್ ಹೋಗುವಂತ ಟ್ರೈ ಇವ ನೋಡ್ರಿ ಓವರ್ ನೈಟ್ ಹೋಗುವಂತ ಮೂರ್ ಟ್ರೈನ್ಗಳು ಬೆಳಗಾವಿಗೆ. ನೀವು ಹುಬ್ಬಳ್ಳಿಗೆ ಹೋಗ್ಬೇಕಂದ್ರೆ ಹುಬ್ಬಳ್ಳಿ ಸೂಪರ್ ಫಾಸ್ಟ್ ಸಿಗುತ್ತೆ ನಿಮ್ಗೆ. ಮತ್ತು ಹಂಪಿ ಎಕ್ಸ್ಪ್ರೆಸ್, ಗೋಲ್ ಗುಂಬಜ್ ಅಂತೂ ಈವ್ನಿಂಗ್ ಟೈಮ್ ಮೇಲೆ ಸಿಕ್ಕ ಸಿಗ್ತಾವ ಆರೂವರೆಯಿಂದ. ಬಾಜು ಪ್ಲಾಟ್ಫಾರ್ಮ್ದಾಗ ಹೇಳ್ದಂಗೆ ಕಣ್ಣೂರ್ ಐತಿ, ಅದ್ರದ್ದು ನೈನ್ ತರ್ಟಿ ಡಿಪಾರ್ಚರ್ ಐತಿ, ನೈನ್ ತರ್ಟಿ ಫೈವ್ ಅನ್ಕೋತೇನೆ ನಾನು exact. Four zero four nine four ನಮ್ಮ ಕೃಷ್ಣರಾಜಪುರಂ W D P four D lead ಐತಿ ನೋಡ್ರಿ.
ಬೆಂಗಳೂರು ಸಿಟಿ ಜಂಕ್ಷನ್ ಆದ್ಮೇಲೆ ನೆಕ್ಸ್ಟ್ ನಮ್ಮದು ಸ್ಟಾಪ್ ಇರುತ್ತೆ ಯಶವಂತಪುರ ಜಂಕ್ಷನ್. ಅದಾದ್ಮೇಲೆ ಡೈರೆಕ್ಟ್ ತುಮಕೂರು, ಅಲ್ಲಿಂದ ಅರಸೀಕೆರೆ, ಅರಸೀಕೆರೆಯಿಂದ ಡೈರೆಕ್ಟ್ ದಾವಣಗೆರೆ, ದಾವಣಗೆರೆಯಿಂದ ಹುಬ್ಳಿ, ಹುಬ್ಳಿಯಿಂದ ಧಾರವಾಡ, ಧಾರವಾಡದಿಂದ ಬೆಳಗಾವಿ. ಸ್ಟಾಪ ಇಲ್ರಿ ಇದಕ್ಕೆ. ಇದಕ್ಕೆ ಅನ್ನೋದು ಇದಕ್ಕೆ ಓವರ್ ನೈಟ್ ಕಿಂಗ ಮತ್ತು ruler of Hubballi Bengaluru section, Bengaluru Hubballi section ಎರಡು ಸೈಡಿಂದ ರೂ ರೂಲ್ ಮಾಡತ್ರಿ ಇದು ಈ ಗಾಡಿ. ವೆದರ್ ಎಷ್ಟು ಮಸ್ತ್ ಐತಂದ್ರೆ ಈಗ ನಮ್ಮ ಪೂರ್ತಿ ಕರ್ನಾಟಕ ಒಳಗೆ ಎ ಸಿ ಕೋಚಸದ ಅವಶ್ಯಕತೆನೇ ಇಲ್ರಿ. ನಾ ಅದಕ್ಕೆ ಸ್ಲೀಪರ್ ಪ್ರಿಫರ್ ಮಾಡ್ತೇನೆ. ನನಗೆ ಎ ಸಿ ಸಿಕ್ಕಿದ್ದು ಎ ಸಿ ಒಳಗೆ ಹೋಗೋಕ್ಕೂ ಮನಸ್ಸಿಲ್ಲ. ಬಟ್ ಏನು ಮಾಡೋದು, ಆಟೋ ಅಪ್ಗ್ರೇಡೇಷನ್ ಕೊಟ್ಬಿಟ್ಟೈತಿ. ನಾನು ಒಂದು ಚಟ ಆಯ್ತು ನನಗೆ ಆಟೋ ಅಪ್ಗ್ರೇಡೇಷನ್ ಚೂಸ್ ಮಾಡ್ಕೋದೆ. ಮಲ್ಲೇಶ್ವರಂ ಸ್ಕಿಪ್ ಮಾಡೋದು ನೋಡ್ರಿ ನಾವೀಗ. ಮಲ್ಲೇಶ್ವರಮು ಕೆಡವ್ಯಾರ, ಯಶವಂತಪುರ ಕೆಡವ್ಯಾರ, ಅಂಡರ್ ಕನ್ಸ್ಟ್ರಕ್ಷನ್ ಐತಿ. I hope ಮಸ್ತ್ ಮ I hope ಮಸ್ತ್ ರೈಲ್ವೆ ಸ್ಟೇಷನ್ ನಮಗೆ ನೋಡಕ್ಕೆ ಸಿಗ್ದಾವ, ಹೈಲಿ ಅಡ್ವಾನ್ಸ್ಡ್. ಮೇ ಬಿ ನಂಗೆ ಅನ್ಸೋ ಮಟ್ಟಿಗೆ ಯಶವಂತಪುರ ಪ್ಲಾಟ್ಫಾರ್ಮ್ ನಂಬರ್ ಮೂರಕ್ಕೆ ಎಂಟ್ರಿ ಆಕ್ಕೇವು ನಾವು. ಯಾಕಂದ್ರೆ ಹುಬ್ಳಿ ಸೈಡಿಗೂ ಆಲ್ಮೋಸ್ಟ್ ನಾನು ನೋಡೇನಿ ಮೂರಕ್ಕನ ಎಂಟ್ರಿ ಆಗೋದು. ಒಂದೇ ಭಾರತಿಂದ ಹಿಡ್ಕೊಂಡು Hubballi Bengaluru one seven three nine two, sorry Bengaluru Hubballi one seven three nine two passenger ಅದು ಇಲ್ಲೇ ಬರುತ್ತೆ ಮೂರನೇ ನಂಬರ್. ಜೆ ಎಸ್ ಅರವತ್ತು ನೋಡ್ರಿ ಇಲ್ಲೇ, ಬೆಂಗಳೂರು ಹುಬ್ಬ ಹುಬ್ಬಳ್ಳಿ ಬೆಂಗಳೂರು ಎರಡು ಗಂಟೆಗೆ ಬಿಟ್ಟಿರ್ತಾನೆ ನೀವು, ಎರಡು ಐದಕ್ಕೆ. ಬೆಳಗಾವಿ ಸೂಪರ್ ಫಾಸ್ಟದ ಎರಡು ನಿಮಿಷ ಇಲ್ಲಿನೂ ಸ್ಟಾಪ್ ಸಿಗೋದ್ರಿಂದ ನೀವು ಆರಾಮಾಗಿ ಏನರ ಯಶವಂತಪುರದ ಸಮೀಪದ ಅದೇವೇ ರೀ, ಅಂದ್ರೆ ದಾಸರಹಳ್ಳಿ ಯಾವ್ದಾರು ಏರಿಯಾ ಅನ್ಕೋರಿ ನೀವು. ಒಟ್ಟು ಯಶವಂತಪುರ ಸಮೀಪ ಅದಾರ ಅಂದ್ರೆ ಇಲ್ಲಿಂದ ಹತ್ಕೋಬೋದು ಈ ಗಾಡಿನ. ಮತ್ತು ಕನ್ಫ್ಯೂಸ್ ಆಗಬೇಡ್ರಿ, ಇದ್ರ ಮೇಲೆ ಸಾಂಗ್ಲಿ ಕೆ ಎಸ್ ಆರ್ ಬೆಂಗಳೂರು ಮತ್ತು ಬೆಳಗಾವಿ ಇದ್ದಿದ್ದು ನೋಡಿ. ಟೈಮಿಂಗ್ ಪ್ರಕಾರ ನೀವು ಟ್ರೈನ್ನ ಗ್ಯಾಸ್ ಹಿಡಿಬೇಕು. ಹೆಂಗಪ್ಪ ಅಂತಂದ್ರೆ ಈಗ ಒಂಬತ್ತರಿಂದ ಹತ್ತರ ಗ್ಯಾಪ್ ಒಳಗೆ ನಿಮಗೆ ಬಂತಂದ್ರೆ ಇದು ಪಕ್ಕಾ ಬೆಳಗಾವಿ ಸೂಪರ್ ಫಾಸ್ಟ್. ಅದಾದ್ಮೇಲೆ ಹನ್ನೊಂದ್ರ ಮ್ಯಾಲೆ ಬಂತಂತಂದ್ರೆ ಅದು ರಾಣಿ ಚೆನ್ನಮ್ಮ. ಯಾಕಂದ್ರೆ ಟೈಮಿಂಗ್ ನೋಡ್ಕೊಂಡು ನಡಿಬೇಕು ನೀವು, ಇಲ್ಲಾಂದ್ರೆ ಯಾರನ್ನಾರು ಕೇರು ಹೇಳ್ತಾರೆ. ಇದು almost Janshatabdi seven hour thirty minute ಒಳಗೆ ಬಂತ್ರಿ. ನಾವು six hour seven hour seventeen minute ಅನ್ಕೋಬೋದು ನೀವು. ನಾವು ಸಿಕ್ಸ್ ಅವರ್ ತರ್ಟಿ ಮಿನಿಟ್ ಒಳಗೆ ಹುಬ್ಳಿ ಮುಟ್ಬಿಡ್ತೇವೆ. ಬೆಳಗಿನ ಜಾವ ಮೂರುವರೆಗೆ ಬಂದ್ಬಿಡ್ತು ಹುಬ್ಳಿ ನಮ್ದ್ರಾಗ. ಇದ ಒಂದೇ ಪ್ರಾಬ್ಲಮ್ ಆಗತ್ತೆ ನೋಡ್ರಿ, ಇದು ಹೈ ಕೆಪಾಸಿಟಿ ಪಾರ್ಸಲ್ ಒನ್ ನಿಂತ್ಬಿಟ್ಟದ ಇಲ್ಲಿ. ನಾ ಅಲ್ಲಿ ಬಾಜು ಪ್ಲಾಟ್ಫಾರ್ಮ್ದಾಗ ಯಶವಂತಪುರ ವಿಜಯಪುರ ಇತ್ತು, ಅದನ್ನು ತೋರಿಸ್ಬೇಕಂತ ಮಾಡಿದ್ದೆ ನಿಮಗೆ. ಇಲ್ಲಿ ನೋಡ್ರಿ, ಇದು ಏನು ಗ್ಯಾಪ್ ಬರುತ್ತಲ್ಲ, ಗ್ಯಾಪ್ ಒಳಗೆ ನೋಡ್ದು ಈಗ. ಹ್ಞೂ ನೋಡ್ರಿ, ಗ್ಯಾಪ್ ಒಳಗೆ ಐತಿ. ನಮ್ಮ ಫ್ರೆಂಡ್ಸು ಆನ್ ಬೋರ್ಡ್ ಅದಾರ ಅದ್ರೊಳಗೆ. ನಾವು ಡಿಪಾರ್ಟ್ ಆದ್ವಿ ಈಗ ಯಶವಂತಪುರ ಇಂದ.
ಈ ಸೈಡ್ ಕಾಣ್ತ ನೋಡ್ರಿ ಈಗ two double zero six zero K G M lead ಐತೆ ಅದಕ್ಕೆ. ಅದ್ರ ಬಾಜು ಪ್ಲಾಟ್ಫಾರ್ಮ್ದಾಗ ವ್ಯಾಗ್ನಾನ್ ಜೊತೆ ಟ್ರೈನ ಗೂಡ್ಸ. ಫಸ್ಟ್ ಪ್ಲಾಟ್ಫಾರ್ಮ್ ಒಳಗೆ ವ್ಯಾಗ್ನಾನ್ ಜೊತೆ ಯಾವುದೋ ಟ್ರೈನ್ ಇದೆ. ಎಲ್ಲಾರು ನೋಡ್ರಿ ಇಲ್ಲ ಆಲ್ಮೋಸ್ಟ್ ಅಪ್ಗ್ರೇಡ್ ಅದಾರ ಅದಾರ ಬೇರೆ ಬೇರೆ ಕಡೆಯಿಂದ ಬಂದಾರ ತರ. ಯಾಕಂದ್ರ ಲೈವ್ ಸ್ಟೇಟಸ್ ನೋಡ್ಕೊಂಡಿರೋದಿಲ್ಲ. ಒಂದಷ್ಟು ಮಂದಿ ಹೆಂಗ್ ಮಾಡಿರ್ತಾರ ಅಂದ್ರೆ ದೋಸ್ತರ ಕಡೆ ಬುಕ್ ಮಾಡ್ಸಿರ್ತಾರ, ಅವ್ರ ನಂಬರ್ ಇರುತ್ತ ಗೊತ್ತಾಗಿರೋದಿಲ್ಲ. ನೀವು ಯಾವಾಗೂ ಯಾವ್ದೋ ಟ್ರೈನಿಗೆ ಹತ್ತಾರ ಅಂದ್ರ ಒಂದ್ ಅರ್ಧ ತಾಸಿನ ಮೊದಲ ಪಿ ಎನ್ ಆರ್ ಸ್ಟೇಟಸ್ ಒಂದು ಚೆಕ್ ಮಾಡಿ, ಭಾಳ ಯೂಸ್ ಆಗುತ್ತೆ. ಕಂಟಿನ್ಯೂಸ್ ನಾನ್ ಸ್ಟಾಪ್ ಆಗತ್ತೆ ನಮ್ ಟ್ರೈನಿಗೆ ರನ್ ಆಗ ಅಂತ ಬಿಟ್ಟೈತಿ. ಹೆಂಗಂದ್ರ ಒನ್ ಟೆನ್ ಫ್ಲಾಟ್ ರೀ, ನೈಟ್ ರೋಲರ್ ಅಂತ ಇದಕ್ಕೆ ಹೇಳಿದ್ ನಾನು ನಿಮ್ಗೆ. ಇದನ್ನ ನಿಮ್ಗೆ ಕಂಟಿನ್ಯೂಸ್ ಬ್ಯಾಕ್ ಟು ಬ್ಯಾಕ್ ಇದನ್ನ station skip back to back crossings ನೋಡಕ್ ಸಿಗ್ತಿದ್ದು. ಎರಡು ಕ್ರಾಸಿಂಗ್ ಇದ್ದು ಅದ್ರೊಳಗೆ ಒಂದ್ ನಾ ಮಿಸ್ ಮಾಡಿದೆ, ಒಂದ್ ಹೋಗ್ಬಿಡ್ತೀವಿ. ಯಶವಂತಪುರದಿಂದ ತುಮಕೂರಿಗೆ ಏನಿಲ್ಲ ಅಂದ್ರೆ ಅರವತ್ನಾಲ್ಕು ಕಿಲೋಮೀಟರ್ ಡಿಸ್ಟೆನ್ಸ್ ಐತ್ರಿ. ಇದಕ್ಕೆ ಟೈಮಿಂಗ್ ಬೆಳಗಾವಿ ಸೂಪರ್ ಫಾಸ್ಟ್ ಕೊಟ್ರೆ ನಲ್ವತ್ತೊಂದು ನಿಮಿಷ. ಬಟ್ ನಾವು ಆಲ್ಮೋಸ್ಟ್ ಡೈಲಿ ಇದು ಟ್ರೈನ್ ಐವತ್ತು ನಿಮಿಷಕ್ಕೆ ಬರುತ್ತೆ. ಬ ಅಂದ್ರೆ ಭಾರಿ ಬಸ್ ಟ್ರೈನ್ ಅಂದ್ರೆ ಭಾರಿ ಬೆಸ್ಟ್ ಟ್ರೈನ್ ಇರತ್ತೆ ರೀ ನಿಮ್ಗೆ. ಊಟ ಗೀಟ ಎಲ್ಲ ಮಾಡ್ಕೊಂಡನ ಹತ್ರಿ ಗಾಡಿಗೆ, ಯಾಕಂದ್ರೆ ನಿಮ್ಗೆ ಆನ್ ಬೋರ್ಡ್ ಬರ್ತಾರೆ, ಬಟ್ ಇದನ್ನ ಅಷ್ಟೇ ಬರುತ್ತೆ. ಏನಂದ್ರೆ ಬಿರಿಯಾನಿ ಗಿರಿಯಾನಿ ಅಷ್ಟು ಆಪ್ಷನ್ ಬರ್ತಾವೆ ಇಲ್ಲಿ ತುಮಕೂರೊಳಗೂ ತೊಗೋಬೋದು ನೀವು. ಬಟ್ ನಾನು ಪ್ರಿಫರ್ ಮಾಡ್ತಾ ನಿಮ್ಗೆ ಮಾಡ್ಕೊಂಡು ಬಂದ ಟ್ರೈನ್ ಹತ್ತಿ ಆರಾಮ್ ಹೋಗಿ ನಿಮ್ಮ ಸ್ಟಾಪಿಗೆ ಇಳ್ಕೊಬೋದು, ಮತ್ತೇನಿಲ್ಲ. ಇನ್ನು ನಾನ್ ಸ್ಟಾಪ್ ನಮ್ದು ರನ್ ಐತಿ ಅರಸೀಕೆರೆ ಮಠ. ಇಲ್ಲಿ ಮಠ ಯಾವ ಸ್ಟಾಪ್ ಇಲ್ಲ ನೋಡ್ರಿ.
ಹೊಸಪೇಟೆ ಬೆಂಗಳೂರು ಇಂಟರ್ಸಿಟಿ ಯಾವಾಗ ಆಗುತ್ತೆ, ನಾವು ಡಿಪಾರ್ಟ್ ಆದೀವಿ ನೋಡ್ರಿ ಈಗ. ಅದು ಮೇ ಬಿ ರೆಗ್ಯುಲೇಟ್ ಮಾಡ್ಯಾರ ಇವತ್ತು. ಅಲ್ಲಿ ಅರಸೀಕೆರೆ ಅಂತೇಳಿ ಏನೋ ಒಂದು ಕೆನಾಲ್ ಎಕ್ಸ್ಪ್ರೆಸ್ಸಿಗೆ ಲೈನ್ ಹಾಕ್ತಿರೋ ಇದು ಕೆ ಪಿ ಟಿ ಎಸ್ ಎಲ್ದ ವರ್ಕ್ ನಡೆಯತೈತೆ. ಅದ್ರ ಸಂಬಂಧ ಒಂದಷ್ಟು ಟ್ರೈನ್ಗಳು ಡೈವರ್ಟ್ ಹೋದವ ವಾಯಾ ಹಾಸನ, ನೆಲ್ ನೆಲಮಂಗ್ಲ ಹಾಸನ. ಯಾವಪ್ಪ ಅಂದ್ರೆ ಯಶವಂತಪುರ ವಾಸ್ಕೋಡಿಗಾಮ, ಟಾಟಾನಗರ ಯಶವಂತಪುರ ಇಂಥ ಟ್ರೈನ್ಗಳು. ಒಂದು ಹತ್ತು ಹದಿನೈದು ದಿನದ ನೋಡ್ರಿ. ಬಟ್ ಇದು ವಿಡಿಯೋ ನಿಮಗೆ ಒಂದು ಒಂದೂವರೆ ತಿಂಗಳ ಮೇಲೆ ನೋಡಕ್ಕೆ ಸಿಕ್ಕಿರುತ್ತೆ. ಯಾಕಂದ್ರೆ ಭಾಳ ವಿವೇಕ್ ಎಕ್ಸ್ಪ್ರೆಸ್ ಎಲ್ಲ ಎಂಜಾಯ್ ಮಾಡ್ರಿ ಅಂತ ಅನ್ಕೋತೇನೆ. ನೋಡ್ರಿ ಬೆಳಗಿನ ಇದಲ್ಲ ಹೋಗಿತ್ತೆ ಇಲ್ವೇನಿಲ್ಲ, ಹತ್ತಾಗಿಂದ ಬರೋದು ಬೇರೆ. Two double zero six two K G ಎಮ್ದು ಅರೆ ಅವತ್ತು. ಈಗಿದು ವಾಪಸ್ ಇದಾಗಿ ಬರುತ್ತೆ ನೋಡ್ರಿ. ಯಾವ್ದು ಹೇಳ್ರಿ? Bengaluru Hubli one seven three nine one three nine two. ಹಾಂ, three nine one three nine two. ಇದರದ rake sharing ಐತಿ ಇದ್ರ ಜೊತೆ. ಬರ್ರಿ, ಹೊಸಪೇಟೆ ಇಂಟರ್ಸಿಟಿ ರೀ, ಹೊಸಪೇಟೆ ಬೆಂಗಳೂರು. ಇನ್ನು ಲಾಂಗ್ ರನ್ ಐತ್ರಿ. ಅರಸೀಕೆರೆ ಮಟ್ಟ ಹಂಡ್ರೆಡ್ ಕಿಲೋಮೀಟ್ರ್ ನಾನ್ ಸ್ಟಾಪ್. ಒಳಗೆ ಹೋಗಿ ನಾನು ಒಂದು ಸ್ವಲ್ಪ ಚಾರ್ಜ್ ಗೀರ್ ಹಾಕೋತೇನೆ, ಅಪ್ಪರ್ ಬರ್ತ್ನಾಗ ಕುಂದಿರ್ತಾನೆ. ಮತ್ತು ನೀವು ಏನರ ಈ ಸೂಪರ್ ಫಾಸ್ಟ್ ಒಳಗೆ ಟ್ರಾವೆಲ್ ಮಾಡ್ತಾರೆ, ನಾರ್ಮಲ್ ಚಾರ್ಜಿಂಗ್ ನಿಮ್ಗೆ ಬೆಳಗಾವಿ ಮಟ್ಟ ಬೀಳುತ್ತೆ ತ್ರೀ ಫಿಫ್ಟಿ ರುಪೀಸ್. ಇದನ್ನು ತಾತ್ಕಾಲ ಮಾಡ್ತಾರೆ ಅಂದ್ರೆ ಹಂಡ್ರೆಡ್ ರುಪೀಸ್ ಜಾಸ್ತಿ ಬೀಳುತ್ತೆ. ತ್ರೀ ಎ ಸಿ ಒಳಗೆ ಹೋಗ್ತೀರ ಅಂದ್ರೆ nine hundred, second A C twelve hundred, ಹಿಂಗೆ ಫಸ್ಟ್ ಎ ಸಿನೂ ಒಂದೈತಿ ನಿಮ್ಗೆ ಡೆಡಿಕೇಟೆಡ್, ಅದಕ್ಕೂ ಬೀಳುತ್ತೆ ಒಂದು ಟ್ವೆಂಟಿ ಸೆವೆನ್. ನಾನು ಅಪ್ಪರ್ ಬರ್ತೊಳಗೆ ಬಂದು ಕುಂತ ನೋಡ್ರಿ. ನಂಗೆ ಇನ್ನೊಂದು ನೋಡಿ ಭಾಳ ಬೇಜಾರು, ನಮ್ಮ ಎಸ್ ಡಬ್ಲ್ಯೂ ಆರ್ ಒಳಗೂ ಇಂಥವೆಲ್ಲ ರಿಪೀಟ್ ಆಗತ್ತು ನೋಡ್ರಿ. ಹಂಗೆ ಸ್ಟೇನ್ ಹಂಗೆ ಐತೆ. ಬಟ್ ಏನು ಮಾಡೋದು, ರಾತ್ರಿ ಜರ್ನಿ ಎಲ್ಲ ಕಂಪ್ಲೇಂಟ್ ಮಾಡ್ಬೋದು ಎಲ್ಲಿ ಕುಂದ್ರಲ್ಲ ಅಂತೇಳಿ ನಮಗೂ ಟೈಮ್ ಇಲ್ಲ, ನನಗೆ ಕೆಲಸ ಭಾಳ ಅದಾವ. ಇಲ್ಲಿ ನೋಡ್ರಿ, ಇದು ನಿಮ್ಗೆ ತ್ರೀ ಎ ಸಿದು ಇಂಟೀರಿಯರ್ ತ್ರೀ ಬೈ ತ್ರೀ ಕುದ ಕಾಂಬಿನೇಷನ್ ಇರುತ್ತೆ. ಸಮ್ ಲೋವರ ಮಿಡಲ್ ಅಪ್ಪರ ಮತ್ತು ಸೈಡ್ ಲೋವರ ಸೈಡ್ ಅಪ್ಪರ. ಇದು ಟ್ವೆಂಟಿ ಅಬೋ ಕೋಚ್ ಆಗಿರೋದ್ರಿಂದ ನಿಮ್ಗೆ ಪ್ರತಿಯೊಂದು ಸೀಟಿಗೆ ಒಂದೊಂದು ಚಾರ್ಜಿಂಗ್ ಸಾಕೆಟ್ ಸಿಗ್ತಾವೆ. ಇಲ್ಲಿ ನೋಡ್ಕೋಬೋದು ನೀವು. ನಾನು ಇಲ್ಲೊಂದು ಹಾಕಿಟ್ಟೇನೆ. ಮತ್ತು ನಿಮಗೆ ಪಿಲ್ಲೋ ಗಿಲ್ಲೋ ಕೊಡ್ತಾರೆ, ಎರಡು ಬೆಡ್ಶೀಟ್ ಕೊಡ್ತಾರೆ, ನೀವು ಆರಾಮ್ ಹೊತ್ಕೊಂಡು ಮಲ್ಕೋಬೋದು. ನಾವು ಧಾರವಾಡ ಎಂಟ್ರ್ ಆದೀವಿ. ವಾಸ್ಕೋ ಯಶವಂತಪುರ ಧಾರವಾಡದಿಂದ ಡಿಪಾರ್ಟ್ ಆದ್ವಿ. ಸಿದ್ಧಗಂಗಾನು ರೆಡಿ ಐತಿ ನೋಡ್ರಿ, ಇಲ್ಲೇ ಡಿಪಾರ್ಟ್ ಆಗ. ನಾಲ್ಕು ಐದಕ್ಕೇನೋ ಟೈಮಿಂಗ್ ಇತ್ತು ಧಾರವಾಡಕ್ಕೆ. ಐದು ನಿಮಿಷ ಲೇಟಾಗಿ ಬಂದೇವು ನಾವೀಗ, ನಾಲ್ಕು ಹತ್ತಾಗಿದೆ. ಧಾರವಾಡ ಬಿಟ್ಟು ಕೊಡ್ಕ ನೆಕ್ಸ್ಟ್ ಸ್ಟಾಪ್ ಇನ್ನು ಬೆಳಗಾವಿ ಸೂಪರ್ ಫಸ್ಟದ್ದು. ಎಲ್ಲಿ ಹೇಳ್ರಿ?
ಬರೋ ಟೈಮಿಂಗ್ ಏಳು ಗಂಟೆ ಐತ್ರಿ. ಬಿಫೋರ್ ಅರ್ಧ ತಾಸು ನಾವೀಗ ಎಂಟ್ರ್ ಆಗೇವಿ ಬೆಳಗಾವಿಗೆ. ಇಲ್ಲಿ ನೋಡ್ಬೋದು ಕೋಚಿಂಗ್ ಡಿಪೋ ಬೆಳಗಾವಿ. ಬರ್ರಿ ಜರ್ನಿ ಇಲ್ಲಿಗೆನೆ. ಅಂಡ್ ಫುಲ್ ಎ ಸಿ ಒಳಗೆ ಮಕ್ಕೊಂಡ್ಬಿಟ್ಟಿದ್ದೆ ನಾನಂತೂ. ಒಳಗಿನ ಎ ಸಿ ವೆದರ್ ಏನೂ ಅಲ್ಲ ನೋಡ್ರಿ, ಅಷ್ಟು ಮಸ್ತ್ ಮಳೆ ಆಗೈತಿ ಇಲ್ಲಿ ಬೆಳಗಾವಿ ಒಳಗೆ. ನೋಡ್ಬೋದು ಇಲ್ಲಿ. ಇಲ್ಲಿ ಮಟ ನೋಡ್ರಂದ್ರೆ ಚಲೋ ಅನ್ಸತ್ತೆ ಅಂತ ಅನ್ಕೋತೇನೆ. ನಮ್ಮ ಬೆಳಗಾವಿ ಸೂಪರ್ ಫಾಸ್ಟ್ ಅದ ವಿಡಿಯೋನ ಇಲ್ಲಿಗೆ ಇಡೋದಂತ. ಮುಂದೆ ಹಿಂಗೆ ಇನ್ನೊಂದಷ್ಟು ವಿಡಿಯೋದಾಗ ಸಿಗೋಣಂತ. ಮಜಾ ಬಂದತ್ತ ಇಲ್ಲಿ ಹೇಳ್ರಿ. ರಾತ್ರಿ ಇಡೀ ನಾನ್ ಸ್ಟಾಪ್ ರನ್ ಆಗೈತಿ. ವಂದೇ ಭಾರತ್ ಬಂದ್ರೆ ಇದಕ್ಕಿನ್ ಬೀಟ್ ಮಾಡಿ ಬರ್ಬೇಕದ. ಅದೆಷ್ಟು ಟೈಮಿಂಗ್ ಬರುತ್ತೆ ನೋಡೋಣ ಅಂತ. ಸನಿದ್ರಾಗ ಬಂದಿರತ್ತದ ವಂದೇ ಭಾರತ್, ನೀವು ನೋಡಿರ್ತಾರ ಅಂತ ಅನ್ಕೋತೀನಿ. ಇಡೋಣಂತ ಇಲ್ಲಿಗೆ. ಇಲ್ಲಿ ಮಟ ನೋಡ್ರಂದ್ರೆ ಚಲೋ ಅನ್ಸತ್ತೆ ಅಂತ ಅನ್ಕೋತೀನಿ. ಮುಂದೆ ಹಿಂಗೆ ಇನ್ನೊಂದಷ್ಟು ವಿಡಿಯೋದಾಗ ಸಿಗೋಣಂತ. ಅಲ್ಲಿ ಮಟ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.